ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೇ. ಹೌದು ಗೆಳೆಯರೇ, ನಿಮಗೆಲ್ಲರಿಗೂ ತಿಳಿದಿರುವ ಪ್ರಕಾರ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವುದು ಗೃಹಲಕ್ಷ್ಮಿ 21 22ನೇ ಕಂತಿನ ಬಗ್ಗೆ. ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಪ್ರಕಾರ 21ನೇ ಕಂತಿನ ಹಣ ಈಗ ಆಲ್ರೆಡಿ 10 ಜಿಲ್ಲೆಗಳಲ್ಲಿ ಬಿಡುಗಡೆಯಾಗಿದ್ದು ಹಣ ಸಹ ನಿಮ್ಮ ಖಾತೆಗೆ ಜಮಾ ಆಗಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಈಗಾಗಲೇ ಹಣ ಸಂದಾಯ ಆಗಿದೆ, ಹಾಗೆ ಇನ್ನು ಯಾವೆಲ್ಲ ಜಿಲ್ಲೆಗೆ ಇಂದು ಹಣ ಸಂದಾಯ ಆಗುತ್ತೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಹಾಗೆ ಯಾವೆಲ್ಲ BPL ಕಾರ್ಡ್ಗಳು ಅನರ್ಹ ಅಂತ ಹೇಳಿ ಕ್ಯಾನ್ಸಲ್ ಆಗ್ತಾ ಇದೆ, ಇದರ ಕಾರಣಗಳೇನು, ಇದನ್ನು ಸಹ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ ಗೆಳೆಯರೆ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಫಸ್ಟ್ ಟೈಮ್ ನನ್ನ ಚಾನಲ್ಗೆ, ಮೊದಲ ಬಾರಿಗೆ ನನ್ನ ಚಾನಲ್ಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ ಗೆಳೆಯರೆ. ನೀವು ಬೆಲ್ ಬಟನ್ ಒತ್ತಿದ್ದಲ್ಲಿ ನಾನು ಹಾಕುವ ಎಲ್ಲ ವಿಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು ಅಲ್ವಾ. ಈಗ ಬನ್ನಿ ಇವತ್ತಿನ ಒಂದು ಒಳ್ಳೆಯ ವಿಷಯದ ಬಗ್ಗೆ ಮಾತಾಡೋಣ. ಹಾಗೆ ಗುಡ್ ನ್ಯೂಸ್ ಅಂತಾನೂ ಹೇಳ್ಬೋದು ಅಲ್ವಾ ನಿಮಗೆ. ಯಾವೆಲ್ಲ ರಾಜ್ಯಗಳಿಗೆ ಈಗಾಗಲೇ 2000 ರೂಪಾಯಿ ದುಡ್ಡು ಬಂದಿದೆ, ಒಂದು ಕಂತಿನ ಹಣ ಮಾತ್ರ ಬಂದಿದ್ದು ಯಾವೆಲ್ಲ ಜಿಲ್ಲೆಗೆ ಬಂದಿದೆ ಅಂತ ಹೇಳಿ ನೋಡೋಣ ಬನ್ನಿ. ಬೆಂಗಳೂರು ಗ್ರಾಮಾಂತರ ಪ್ರದೇಶ ಎಲ್ಲಾ ಕಡೆ ಬೆಂಗಳೂರು ಜಿಲ್ಲೆಗೆ ಬಂದಿದೆ. ಹಾಗೆ ಬಾಗಲಕೋಟೆ, ಬೆಳಗಾವಿ, ದಾವಣಗೆರೆ, ವಿಜಯಪುರ, ಬೀದರ್, ದಕ್ಷಿಣ ಕನ್ನಡ, ಹಾವೇರಿ ಈ ಎಲ್ಲ ಜಿಲ್ಲೆಗಳಲ್ಲಿ ಹಣ ಈಗ ಆಲ್ರೆಡಿ ಸಂದಾಯ ಆಗಿದೆ. ಇಂದು ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಸಂದಾಯ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಶಿವಮೊಗ್ಗ ಜಿಲ್ಲೆ, ಮೈಸೂರು, ಕೊಡಗು, ಹುಬ್ಬಳ್ಳಿ, ಕೋಲಾರ, ತುಮಕೂರು, ಉಡುಪಿ, ಹಾಸನ್ ಈ ಎಲ್ಲ ಜಿಲ್ಲೆಗಳಿಗೆ ಇನ್ನೂ ಹಣ ಸಂದಾಯ ಆಗದಲೇ ಇರುವ ಕಾರಣ ಇವತ್ತಿಂದ ಆಲ್ರೆಡಿ ಸಂದಾಯ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇವತ್ತು ಸಂಜೆ ಒಳಗೆ ನಿಮಗೆಲ್ಲರಿಗೂ ಹಣ ಸಂದಾಯ ಆಗುತ್ತೆ. ಈಗ ನಾನು ಆಲ್ರೆಡಿ ಹೇಳಿರುವ ಜಿಲ್ಲೆಗಳಿಗೆ ಏನು ಹಣ ಸಂದಾಯ ಆಗಿತ್ತೋ ಆ ಜಿಲ್ಲೆಗಳಿಗೆ ಕೆಲವೊಬ್ಬರಿಗೆ ಬರದೇ ಇದ್ದರೆ ದಯವಿಟ್ಟು ತಲೆ ಕೆಡಿಸ್ಕೊಳೋ ಅಗತ್ಯ ಇಲ್ಲ, ಬರಲ್ವೇನೋ ಅನ್ನೋ ಗಾಬರಿ ಬೇಡ. ಎಲ್ಲರಿಗೂ ಸಹ ಹಣ ಸಂದಾಯ ಆಗುತ್ತೆ. ಎಲ್ಲೋ ತಾಂತ್ರಿಕ ದೋಷದಿಂದನೂ ಸಹ ನಿಮಗೆ ಹಣ ಸಂದಾಯ ಆಗದೆ ಇರ್ಬೋದು, ಆದ್ರೆ ಖಂಡಿತವಾಗ್ಲೂ ನಿಮಗೆ ಹಣ ಸಂದಾಯ ಆಗೇ ಆಗುತ್ತೆ. ಎಲ್ಲಾ ಕಡೆನೂ 21ನೇ ಕಂತಿನ ಹಣ ಅಂದ್ರೆ ಏನ್ ಜುಲೈ ಕಂತಿನ ಹಣ ಏನ್ ರಿಲೀಸ್ ಆಗ್ಬೇಕಿತ್ತೋ ಅದು ಆಲ್ರೆಡಿ ರಿಲೀಸ್ ಆಗಿದೆ, ಸರಿನಾ? ಸೊ ಹಾಗಾಗಿ ಹಾಗೆ ನೋಡಿ, ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿರುತ್ತೆ, ಆದ್ರೆ ನಿಮ್ಮ ಮೆಸೇಜಿಗೆ ಬಂದಿರದೇ ಇರ್ಬೋದು. ಸೊ ಹಾಗಾಗಿ ಒಂದು ಸತಿ ನಿಮ್ಮ DBT app ಅಂದ್ರೆ ಮೊಬೈಲ್ ಅಲ್ಲೇನೆ ಸಹ ನೀವು ನೋಡ್ಬೋದು ನಿಮಗೆ ಹಣ ಸಂದಾಯ ಆಗಿದೆಯೋ ಇಲ್ವೋ ಅಂತ ಹೇಳಿ. ನಿಮ್ಮ ಮೊಬೈಲ್ ಅಲ್ಲಿ DBT app ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೋಡಿ ಯಾವ ದಿನಾಂಕದಲ್ಲಿ ನಿಮಗೆ ಹಣ ಸಂದಾಯ ಆಗಿದೆ ಅಂತ ಹೇಳಿ. 3/10/2021ನೇ ತಾರೀಕೇನೆ ನಿಮಗೆ 21ನೇ ಕಂತಿನ ಅಂದ್ರೆ ಜುಲೈ ತಿಂಗಳಿನ ಹಣ ರಿಲೀಸ್ ಆಗಿದೆ, ಬಂದಿದೆ, ಸರಿನಾ? ನೋಡಿ, ಅದರಲ್ಲಿ ಬಂದಿದ್ರೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹೋಗಿ ಒಂದು ಸತಿ ಚೆಕ್ ಮಾಡಿ, ಸರಿನಾ? ಈಗ ಬನ್ನಿ, ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ನಾನು ಈಗ ಹೇಳಿರುವ ಪ್ರಕಾರ ಶಿವಮೊಗ್ಗ, ಮೈಸೂರು, ಕೊಡಗು, ಹುಬ್ಬಳ್ಳಿ, ಹಾಗೆ ಕೋಲಾರ, ತುಮಕೂರು, ಉಡುಪಿ, ಹಾಸನ್ ಜಿಲ್ಲೆಗಳಿಗೆ ಇವತ್ತು ಸಂದಾಯ ಆಗಲಿದೆ, ಸರಿನಾ? ಸಂಜೆ ಒಳಗೆ ಸಂದಾಯ ಆಗತ್ತೆ. ಸಂದಾಯ ಆದ ತಕ್ಷಣ ನಿಮ್ಮ ಖಾತೆಗೆ ಹಣ ಬಂದ ಮೆಸೇಜ್ ನೊಂದಿಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಸಹ ಒಂದು ಖುಷಿ ಆಗತ್ತೆ, ನನಗೂ ಸಹ ಒಂದು ಕನ್ಫರ್ಮೇಶನ್ ಬರುತ್ತೆ, ಓಕೆ ಇಂಥ ಜಿಲ್ಲೆಗಳಿಗೂ ಸಹ ಬಂದಿದೆ ಅಂತ ಹೇಳಿ. ನಾನು ನಿಮಗೆ ಆಲ್ರೆಡಿ ನಿಮಗೆ ತಿಳಿಸಿರೋ ಪ್ರಕಾರ ನನಗೆ ಯಾವುದೇ ತರ ಗೃಹಲಕ್ಷ್ಮಿ ಹಣ ಸಂದಾಯ ಆಗೋದಿಲ್ಲ, ಆ ಒಂದು ಇದಕ್ಕೆ ನಾನು ನೋಂದಣಿ ಇರೋದಿಲ್ಲ. ಸೊ ಹಾಗಾಗಿ ನಿಮಗೆ ಬಂದಾಗ ನಿಮ್ಮ ಒಂದು ಮೆಸೇಜ್ಗಾಗಿ ನಾವು ವೇಟ್ ಮಾಡ್ತಾ ಇದೀವಿ. ಸೊ ಬಂದಾಗ ನಿಮ್ಮ ಖುಷಿಯಲ್ಲಿ ನಾವು ಸಹ ಭಾಗಿಯಾಗೋಣ. ಬಂದಿದ್ದರೆ ದಯವಿಟ್ಟು ತಿಳಿಸಿ ಮೆಸೇಜ್ ಅಲ್ಲಿ, ಓಕೆನಾ? ಹಾಗೆ ಮೇಡಮ್, ಈ ಜುಲೈ ತಿಂಗಳದಾಯ್ತು, ಆಗಸ್ಟ್ ತಿಂಗಳದ್ದು ಯಾವಾಗ ಆಗ್ತಾರೆ ಅಂತ ಹೇಳಿದ್ರೆ ನೋಡಿ, ಜುಲೈ ತಿಂಗಳಿನ ಹಣನ ದಸರಾದಲ್ಲೇ ಹಾಕ್ತಾರೆ, ಹಬ್ಬದಲ್ಲೇ ಹಾಕ್ತಾರೆ ಅಂತ ಹೇಳ್ಬಿಟ್ಟು ತುಂಬಾನೇ ಕಾಯ್ತಾ ಇದ್ರಿ, ಅದು ತುಂಬಾ ತಡ ಆಯ್ತು. ಆದ್ರೆ ಈಗ ಆಲ್ರೆಡಿ ಹೇಳಿದ್ದಾರೆ, ಏನ್ ಆಗಸ್ಟ್ ತಿಂಗಳಿನ ಹಣ ಅದನ್ನು ಸಹ ಆಲ್ರೆಡಿ ಬಿಡುಗಡೆ ಆಗ್ತಾ ಇದೆ. ಅದನ್ನ ನಿಮಗೆ ಯಾವಾಗ ಬಿಡ್ತಾರೆ ಅಂತ ಹೇಳಿದ್ರೆ ಈ ದೀಪಾವಳಿ ಅಕ್ಟೋಬರ್ 29ರಷ್ಟೊತ್ತಿಗೆ ನಿಮಗೆ ಈ ಆಗಸ್ಟ್ ತಿಂಗಳಿನ ಹಣ ಬಂದು ನಿಮಗೆ ಖಾತೆಗೆ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ, ಸರಿನಾ? ಸೊ ಹಾಗಾಗಿ ಯಾರೆಲ್ಲ 21 22ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರೋ ಈ ತಿಂಗಳಲ್ಲೇ ನಿಮಗೆ 2 ಕಂತಿನ ಹಣ ಸಹ ಒಟ್ಟಿಗೆನೆ ಜಮಾ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತದೆ. ಒಟ್ಟಿಗೆ ಅಂತ ಹೇಳಿದ್ರೆ 21ನೇ ಕಂತಿನ ಹಣ ಈಗ 3ನೇ ತಾರೀಕು ಜಮಾ ಆಗಿದ್ದು, ಈಗ 22ನೇ ಕಂತಿನ ಹಣ ಅಕ್ಟೋಬರ್ 29ರಂದು ಅಂದ್ರೆ ದೀಪಾವಳಿ ಹಬ್ಬದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೇಳಲಾಗಿದೆ, ಸರಿನಾ? ಹಾಗೆ ನೋಡಿ, ನಿಮಗೆ ಎಲ್ಲರಿಗೂ ತಿಳಿದಿರೋ ಪ್ರಕಾರ ಈ BPL ಕಾರ್ಡ್ಗಳು ರದ್ದಾಗ್ತಾ ಇದೆ ಅಲ್ವಾ? ಸೊ ಇದರಲ್ಲಿ ಮಾನದಂಡನೆಗಳೆಲ್ಲ ಇದೆ. ಏನು ನಾವು ಸಿಟಿಯಲ್ಲಿ 1000 ಅಡಿಗಿಂತ ಜಾಸ್ತಿ ಇದ್ದು ಆ ಒಂದು ಜಾಗದಲ್ಲಿ ಮನೆ ಕಟ್ಟಿದಲ್ಲಿ ಅಂತವರ BPL card ಸಹ ಕ್ಯಾನ್ಸಲ್ ಆಗ್ತಾ ಇದೆ. BPL card cancel ಆಗ್ತಿದೆ ಅಂತ ಹೇಳಿದ್ರೆ ನಿಮಗೆ ರೇಷನ್ ಕಾರ್ಡೇ ಇರೋದಿಲ್ಲ ಅಂತ ಏನೂ ಇಲ್ಲ. BPL card ಬದಲಿಗೆ ನಿಮಗೆ APL card ಬರಲಿದೆ, ಓಕೆನಾ? ಹಾಗೆ ನೋಡಿ, ನಿಮ್ಮ ಮನೆಯಲ್ಲಿ ಯಾರ ಹೆಸರಲ್ಲಾದ್ರೂ, ಈಗ ಅಪ್ಪ ಅಮ್ಮನ ಹೆಸರಲ್ಲಿ ನೀವು ಗಾಡಿ ತಗೊಂಡೇ ಇರ್ಬೋದು ಅಥವಾ ನಿಮ್ಮ ಒಂದು ಇನ್ಕಮ್ ಟ್ಯಾಕ್ಸ್ ನೀವು ಕ್ಲೈಮ್ ಮಾಡ್ತಾ ಇರ್ಬೋದು. ಆದ್ರೆ ಆ ರೇಷನ್ ಕಾರ್ಡಲ್ಲಿ ಯಾರೆಲ್ಲ ಸದಸ್ಯರಿರ್ತಾರೋ ಆ ಹೆಸರಲ್ಲಿ ಒಬ್ಬರ ಹೆಸರಲ್ಲೂ ಸಹ ವೆಹಿಕಲ್ ಇದ್ದಲ್ಲೂ ಸಹ BPL card ರದ್ದಾಗ್ತಾ ಇದೆ. ಹಾಗೇನೆ ನಿಮ್ಮ ಹೆಸರಲ್ಲಿ ಯಾವುದೇ ತರ ಐಷಾರಾಮಿ ಕಾರ್ಗಳು ಅಂದ್ರೆ ವೈಟ್ ಬೋರ್ಡ್ ಕಾರ್ಗಳನ್ನು ಇರಬಾರ್ದು. ಹಾಗೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರ್ತೀರಲ್ವಾ ಅಂತವ್ರು ಇದ್ರೂ ಸಹ ಆಟೋಮೆಟಿಕ್ ಆಗಿ ಅಂತವರ BPL card ಸಹ APL card ಆಗ್ತಾ ಇದೆ. ಹಾಗೆ ಇದುವರೆಗೂ 12 ಲಕ್ಷ BPL ಕಾರ್ಡ್ಗಳು APL card ಆಗಿ ಮಾರ್ಪಾಟಾಗಿದೆ. ಅನರ್ಹ ಏನ್ BPL ಕಾರ್ಡ್ಗಳಿತ್ತು, 12 ಲಕ್ಷ ಅನರ್ಹ BPL ಕಾರ್ಡ್ಗಳು ಇವಾಗ APL ಕಾರ್ಡ್ಗಳಾಗಿ ಬದಲಾವಣೆ ಹೊಂದಿದೆ. ಹಾಗಾಗಿ ನಿಮಗೇನಾದ್ರೂ ಸಂದೇಹ ಇದ್ದಲ್ಲಿ ಈಗಾಗಲೇ ನೀವು ಏನ್ ರೇಷನ್ ತಗೊಂತಾ ಇರ್ತೀರೋ ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮಗೆ ಆಲ್ರೆಡಿ ಅಲ್ಲಿ ಲೀಸ್ಟ್ ಅನ್ನ ಅಂಟಿಸಿರ್ತಾರೆ. ನಿಮಗೆ ಸಂದೇಹ ಇದ್ದಲ್ಲಿ ನಿಮ್ಮ ಹೆಸರು ಅಲ್ಲಿದೆಯಾ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬಹುದು. ನಿಮ್ಮ ಹೆಸರು ಅಲ್ಲಿದ್ದು ನೀವೇನಾದ್ರೂ ಅರ್ಹರಾಗಿದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸಿ ನಿಮ್ಮ BPL card ಅನ್ನು ನಿಮಗೆ ಪುನಃ ಪಡೆದುಕೊಳ್ಳಬಹುದು. ಹಾಗೆ ಯಾರೆಲ್ಲ ಹೊಸದಾಗಿ BPL card ಅರ್ಜಿ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಈ ತಿಂಗಳಿಂದ BPL ಹೊಸ ಅರ್ಜಿಗೆ ಓಪನ್ ಆಗಲಿದ್ದು ಹೊಸ ಅರ್ಜಿಯನ್ನು ನೀವು ಸಲ್ಲಿಸಬಹುದು, ಸರಿನಾ? ಇಷ್ಟೆಲ್ಲ ಇವತ್ತಿನ ಒಂದು ಗೃಹಲಕ್ಷ್ಮಿಯ ಬಗ್ಗೆ ಅಪ್ಡೇಟ್ ಇತ್ತು ನಮ್ಮ ವಿಡಿಯೋದಲ್ಲಿ. ನಿಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಈ ಮಾಹಿತಿ ಇನ್ನೂ ನಿಮಗೇನಾದರೂ ತಿಳ್ಕೊಬೇಕಾಗಿದ್ದಲ್ಲಿ, ನಿಮಗೇನಾದರೂ ಇನ್ನೂ ಸಂದೇಹ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ನಮಗೆ ತುಂಬ ಉಪಯುಕ್ತವಾಗುತ್ತದೆ. ಹಾಗೆ ಹೀಗೆ ಹೆಚ್ಚೆಚ್ಚಾಗಿ ನಮ್ಮ ವಿಡಿಯೋಸ್ಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.